ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ P K V Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹನ್ನೊಂದನೇ ಕಂತಿನ ಹಣ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಈಗಾಗಲೇ ಆಲ್ರೆಡಿ ಜಮೆ ಆಗಿದೆ ಎಂದು ಖುದ್ದಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕ್ಲಿಯರ್ ಆಗಿ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದರೆ ಬೇರೆ ಮಹಿಳೆಯರಿಗೆ ಈ ಹನ್ನೊಂದನೇ ಕಂತಿನ ಹಣ ಬರುತ್ತಾ ಬರಲ್ವಾ, ಯಾವಾಗ ಬರುತ್ತೆ ಎಂದು ಇವತ್ತಿನ ವಿಡಿಯೋದಲ್ಲಿ ವಿತ್ ಪ್ರೂಫು ಲೈವ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿಯ ಹನ್ನೊಂದನೇ ಕಂತಿನ ಹಣ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮಾತ್ರ ಇನ್ನು ಮುಂದೆ ಬರುತ್ತಾ, ಹಾಗೆ ಇನ್ನು ಈ ಜೂನ್ ತಿಂಗಳ ಅಂದರೆ ಹನ್ನೊಂದಿನ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಯಾರಿಗೆ ಬಂದಿಲ್ಲ, ಏನಕ್ಕೆ ಬಂದಿಲ್ಲ ಅಂತ, ಯಾವಾಗ ಬರುತ್ತೆ ಅಂತ ಕ್ಲಿಯರಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋವನ್ನು ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ಸ್ಮಾಲ್ ರಿಕ್ವೆಸ್ಟು, ನೀವಿನ್ನೂ ನನ್ನ P K V Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಈ ವಿಡಿಯೋದ ಮೊದಲೇ ಹೇಳಿದ್ದೆ, ವಿತ್ ಪ್ರೂಫು ಲೈವ್ ಆಗಿ ನಿಮಗೆ ತೋರಿಸ್ತೀನಿ ಅಂತ. ಗೃಹಲಕ್ಷ್ಮಿಯ ಹನ್ನೊಂದನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮಾತ್ರ ಬರುತ್ತಾ, ಬೇರೆ ಸಮುದಾಯದ ಮಹಿಳೆಯರಿಗೆ ಬರ್ತಾ ಇಲ್ವಾ, ಯಾವಾಗ ಬರುತ್ತೆ ಅಂತ ನೀವು ಕೇಳಬಹುದು. ಸೊ ಸರ್ಕಾರ ಈ ಗೃಹಲಕ್ಷ್ಮಿಯ ಹನ್ನೊಂದನೇ ಕಂತಿನ ಹಣ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಜಮೆ ಆಗಿದೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಈ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಅವರಿಗೆ ಮಾತ್ರ ಏನಕ್ಕೆ ಈ ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗಿದೆ ಅಂದರೆ, ಇವಾಗ ಏನು ಈ ಗೃಹಲಕ್ಷ್ಮಿಯ ಹನ್ನೊಂದಿನ ಕಂತಿನ ಹಣ ಇವರಿಗೆ ಕೊಟ್ಟಿದೆ, ಇದು ಬಂದು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದ ಫಂಡಿನಿಂದ ತೆಗೆದು ಇವರಿಗೆ ಕೊಟ್ಟಿರೋದು. ಹಾಗಾಗಿ ಮೊದಲ ಆದ್ಯತೆ ಎಸ್ ಸಿ ಎಸ್ ಟಿಗೆ ಕೊಟ್ಟಿದ್ದಾರೆ ಸರ್ಕಾರ. ಸೊ ಇನ್ನು ಬಾಕಿ ಬೇರೆ ಸಮುದಾಯದ ಮಹಿಳೆಯರಿಗೆ ಯಾವಾಗ ಬರುತ್ತೆ ಅಂದರೆ, ಇದೇ ತಿಂಗಳ ಜೂನ್ ಹದಿನೈದು ತಾರೀಕಿನ ಒಳಗೆ ಎಲ್ಲ ಮಹಿಳೆಯರ ಅಕೌಂಟಿಗೆ, ಎಲ್ಲ ಮಹಿಳೆಯರ ಬ್ಯಾಂಕ್ ಅಕೌಂಟಿಗೆ ಜಮಾ ಆಗುತ್ತೆ ಅಂತ ಖುದ್ದಾಗಿ ಕ್ಲಿಯರಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಸೊ ಅದೇನಂತ ನೀವೇ ಡೈರೆಕ್ಟಾಗಿ ಲೈವ್ ಆಗಿ ನೋಡಬಹುದು ಸ್ನೇಹಿತರೆ.
ಎಸ್ ಸಿ ಎಸ್ ಟಿಗಳಿಗೆ ಮೊದಲ ಆದ್ಯತೆ ಕೊಡ್ತೀವಿ. ಈಗ ನೀವು ಸುಮಾರು ದಿನದಿಂದ ನೋಡ್ತಾ ಇರ್ಬೋದು, ಒಂದು ತಿಂಗಳದಿಂದ ನಮ್ಮ ಗೃಹಲಕ್ಷ್ಮಿ ಹಣ ಸುಮಾರು ಕಡೆ ಬಂದಲ್ಲ ಬಂದಲ್ಲ ಅಂತ ಹೇಳ್ತಾರೆ. ಬಟ್ ಎಸ್ ಸಿ ಎಸ್ ಟಿಗಳಿಗೆ ಮೊದಲು ಆದ್ಯತೆ ಕೊಟ್ಟು ಈಗಾಗಲೇ ಇಡೀ ರಾಜ್ಯಾದ್ಯಂತ ಎಸ್ ಸಿ ಎಸ್ ಟಿಗಳಿಗೆ ದುಡ್ಡು ಹಾಕಿದ್ದೀನಿ ನಾನು.
ಸೊ ಸ್ನೇಹಿತರೆ, ಈ ರೀತಿಯಾಗಿ ಎಸ್ ಸಿ ಎಸ್ ಟಿಗೆ ಮಾತ್ರ ಅಂದರೆ ಖಂಡಿತವಾಗಿಲ್ಲ, ಮೊದಲು ಎಸ್ ಸಿ ಎಸ್ ಟಿಗೆ ಸರ್ಕಾರ ಕೊಟ್ಟಿದೆ. ಅಂದರೆ ಎಸ್ ಸಿ ಎಸ್ ಟಿಗೆ ಸೇರಿದ ಫಂಡಿಂದ ಅಮೌಂಟು ತೆಗೆದು ಈ ಹನ್ನೊಂದನೇ ಕಂತಿನ ಹಣವನ್ನು ಅವರಿಗೆ ಕೊಟ್ಟಿದೆ. ಬಾಕಿ ಉಳಿದ ಮಹಿಳೆಯರಿಗೆ ಅಂದರೆ ಯಾರಿಗೇನೇ ಅಮೌಂಟು ಬಂದಿಲ್ಲ ಅವರಿಗೆ ಇದೇ ತಿಂಗಳ ಹದಿನೈದು ತಾರೀಕು ಒಳಗೆ ಎಲ್ಲ ಮಹಿಳೆಯರ ಅಕೌಂಟಿಗೆ ಜಮಾ ಆಗುತ್ತೆ ಅಂತ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದೆ ಹೇಳಿದ್ದಾರೆ ಸ್ನೇಹಿತರೆ. ಸೊ ಇದು ಇವತ್ತಿನ ಗೃಹಲಕ್ಷ್ಮಿಯ ಹೊಸ ಅಪ್ಡೇಟ್ ಆಗಿತ್ತು. ಈ ವಿಡಿಯೋವನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ತಪ್ಪದೇ ಒಂದು ಲೈಕ್ ಮಾಡಿ. ಹಾಗೆಯೇ ಈ ವಿಡಿಯೋವನ್ನು ಯಾರೆಲ್ಲ ಗೃ ಯಾರೆಲ್ಲ ಗೃಹಲಕ್ಷ್ಮಿಯ ಯಾರೆಲ್ಲ ಗೃಹಲಕ್ಷ್ಮಿಯ ಅಮೌಂಟನ್ನು ಪಡೀತಾ ಇದ್ದಾರೋ ಅವರಿಗೆ ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮೂಲಕ ಶೇರ್ ಮಾಡಿ ಸ್ನೇಹಿತರೆ. ಹಾಗೆಯೇ ನನ್ನ P K V Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.